ನಮಸ್ಕಾರ, ವಿಕಸನ ಟಿವಿಗೆ ಸ್ವಾಗತ. ನಾನು ಸುಲಕ್ಷಣಾ ಶರ್ಮಾ. ಅಂಕಣಗಳನ್ನ ಬರೆಯುವುದರಲ್ಲಿ ಎತ್ತಿದ ಕೈ, ಜೊತೆಗೆ ಕೃಷಿಯ ಕಾಯಕ, ಪರಿಸರ ಪತ್ರಿಕೋದ್ಯಮದಲ್ಲಿ ವಿಶೇಷ ಅನುಭವ. ಇವತ್ತು ನಮ್ ಜೊತೆ ಹೆಚ್ಚಿಗೊಂದು ಮಾತು ಕಾರ್ಯಕ್ರಮದಲ್ಲಿ ಇರುವಂತವರು ಕೃಷಿಕರು, ಪರಿಸರ ಪ್ರೇಮಿ, ಪತ್ರಿಕೋದ್ಯಮಿ, ಪತ್ರಕರ್ತ ಆಗಿರುವಂತಹ ಶಿವಾನಂದ ಕಳವೆಯವರು. ಸರ್, ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ?
ಓ, ಆರಾಮಿದ್ದೀನಿ.
ಮತ್ತೆ ಕಳವೆ ಅಂತ ಹೇಳುವ, ಶಿವಾನಂದ ಕಳವೆ ಅಂತ ಹೇಳುವ ಹೆಸರು ಕೇಳುವಾಗ ನಮಗೆ ಪರಿಸರ, ಪರಿಸರ ಸಂರಕ್ಷಣೆ ಇದೆಲ್ಲ ಇಂಟರ್ ಕನೆಕ್ಟೆಡ್ ಅಂತ ಅನಿಸ್ತದೆ. ಹಾಗೆ ಪರಿಸರ ಮತ್ತೆ ಪರಿಸರ ಸಂರಕ್ಷಣೆಯ ಮೇಲೆ ಒಲವು ಮೂಡಿದ್ದು ಹೇಗೆ?
ಅಲ್ಲ, ತೀರಾ ಆರಂಭದಲ್ಲಿ ಏನು ಗೊತ್ತಾ, ನಾ ಈ ಲೇಖನಗಳನ್ನು ಬರೆಯುವ ಹುಚ್ಚಿತ್ತು.
ಹಾ.
ಯಾರೂ ಬರೆಯದ ವಿಷಯಗಳನ್ನು ಬರಿಬೇಕು ಅಂತ ಒಂದು ಸಹಜವಾಗಿ ಜನ ಓದ್ತಾರೆ ಅಂತ ವಿಸ್ಮಯ ಇರಬೇಕು, ವಿಶೇಷತೆ ಇರಬೇಕು.
ಹ್ಮ್. ಹ್ಮ್.
ಆ ಥರ ಹುಡ್ಕೊಂಡು ಹೋದ್ಮೇಲೆ ಪರಿಸರ ಕ್ಷೇತ್ರದಲ್ಲಿ ಅಗಾಧ ಅವಕಾಶಗಳಿತ್ತು.
ಹ್ಮ್. ಹೌದು.
ನಾನು ಬರಿತಾ ಹೋದ್ನೆ.
ಹ್ಮ್.
ಬರಿತಾ ಹೋದ್ಮೇಲೆ ಇವನು ಬರಿತಾನೆ, ಇದಕ್ಕೆ ಸಂಬಂಧಪಟ್ಟು ಸಂಬಂಧಪಡದೇ ರೀತಿಯಲ್ಲಿ ಇರ್ಲಿಕ್ಕೆ ಆಗಲ್ಲ.
ಹ್ಮ್.
ಬೆಂಗಳೂರಲ್ಲಿದ್ದು ಪರಿಸರದ ಬಗ್ಗೆ ಬರೆದು ಆರಾಮಿರ್ಬೋದು. ಆದರೆ ಇಲ್ಲಿ ಹಳ್ಳಿಗಳಲ್ಲಿ ಬರೆಯುವಾಗ ನೀರಿನ ಬಗ್ಗೆ ಬರೆದು ನೀರಿನ ಕೆಲಸ ಮಾಡದೆ ಹೋದರೆ, ಅರಣ್ಯದ ಬಗ್ಗೆ ಬರೆದು ಅರಣ್ಯದ ಸಂರಕ್ಷಣೆ ಬಗ್ಗೆ ಹೆಜ್ಜೆ ಇಡದೆ ಹೋದರೆ ನಮಗೆ ಸರಿ ಅನ್ಸಲ್ಲ, ಯಾರು ಏನು ಹೇಳ್ತಾರೆ ಅನ್ನೋದಕ್ಕಿಂತ.
ಹ್ಮ್. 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 ಹ್ಮ್.
ಹಾಗಾಗಿ ಸಹಜವಾಗಿ ಒಂದಿಷ್ಟು ಕೆಲಸ ಮಾಡ್ತಾ ಹೋದೆ. ಆ ಅನುಭವ ಇದೆಯಲ್ಲ, ಅನುಭವ ಬೆಳೆಸ್ತು.
ಹ್ಮ್.
ಅನುಭವ ಓಡಾಟ ಸಾಧ್ಯ ಆಯಿತು. ರಾಜ್ಯದ ಬೇರೆ ಬೇರೆ ಕಡೆಗಳಿಗೆ, ಬೇರೆ ಬೇರೆ ಅರಣ್ಯಕ್ಕೆ ಸಂಬಂಧಪಟ್ಟು, ಕೃಷಿ ಸಂಬಂಧಪಟ್ಟು ಓಡಾಡಿದಾಗ, ನೀರಿನ ಸಂಬಂಧಪಟ್ಟು ಓಡಾಡಿದಾಗ ಒಂದಿಷ್ಟು ನಾಲೆಜ್ಗಳು ಬಂತು.
ಹ್ಮ್.
ಅದನ್ನು ಬರೆಯೋದಕ್ಕೆ ಒಂದು ಅವಕಾಶಗಳಾಯಿತು. ಮಾಧ್ಯಮಗಳಲ್ಲಿ ಅವು ಪ್ರಕಟ ಆದವು.
ಹ್ಮ್. ಹ್ಮ್.
ನಾನು ಪರಿಸರ ಬರಹಗಾರ ಆದೆ.
ತಮ್ಮ ಬಾಲ್ಯದ ಬಗ್ಗೆ ಹೇಳುವುದಾದ್ರೆ ಹೇಗಿತ್ತು ಅನುಭವ? ಬಾಲ್ಯದ ಒಡನಾಡಿಗಳು ಯಾರು?
ಇಲ್ಲ, ಒಂದು ಬಾಲ್ಯ ಎಲ್ಲರ ಹಳ್ಳಿಗಾಡಿನ ಜನರ ಬಾಲ್ಯ ಹೀಗೆ. ಅಂದರೆ ಏನು ಅಂದರೆ, ಗುಡ್ಡಗಾಡು ಇಳ್ಕೊಂಡು ಹೋಗೋದು, ಬೇಸಿಗೆಯಲ್ಲಿ ಒಂದು ದಾರಿಯಲ್ಲಿ ಶಾಲೆಗೆ ಹೋದರೆ ಮಳೆಗಾಲದಲ್ಲಿ ಇನ್ನೊಂದು ದಾರಿಯಲ್ಲಿ ಹೋಗೋದು, ರಜಾ ದಿನಗಳನ್ನು ಹೊಳೆ ಹಳ್ಳಗಳಲ್ಲಿ ಕಲಿಯೋದು, ಇದೇ ಸಹಜವಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ನಮ್ಮಲ್ಲಿರುವಂತಹ ಏನು ಕಾಡು ಹಣ್ಣು ತಿಂತ, ಕೃಷಿ ಚಟುವಟಿಕೆಯಲ್ಲಿ ಒಂದಿಷ್ಟು ಭಾಗಿಯಾಗ್ತಾ ಸುತ್ತಾಡ್ತಾನೆ ಬೆಳೆದಿದ್ದು.
ಹ್ಮ್. ಹ್ಮ್.
ಹಾಗಾಗಿ ಆ ಕಾಲದಲ್ಲಿ ನಾವು ಶಾಲೆಗೆ ಹೋದ್ರೂ ಕೂಡ ಒಂದು ಪಾಠ ಸಿಕ್ತಿತ್ತು.
ಹ್ಮ್.
ಈ ಪಾಠ ಅನ್ನೋದು ಒಂದು ಈ ಶಾಲೆಯ ಪಠ್ಯದ ಮಾದರಿಯಲ್ಲಿ ಇಲ್ಲದೆ ಹೋದ್ರೂ ಕೂಡ ದಿವಸ ಅನುಭವದ ಪಾಠ ಸಿಕ್ಕೇ ಸಿಕ್ತಿತ್ತು ನಮಗೆ. ಗುಡ್ಡಗಳಲ್ಲಿ ಒಂದು ಕಾಡು ಹಣ್ಣು ಕೊಯ್ಯುವಾಗಲೋ, ಜೇನು ಹುಡುಕುವಾಗಲೋ, ಹೀಗೆ ಹೊಳೆ ಹಳ್ಳಗಳ ಸುತ್ತಾಟದಲ್ಲೋ ಒಂದಿಷ್ಟು ಅನುಭವ ಸಿಕ್ತಿತ್ತು.
ಹ್ಮ್. ಹ್ಮ್.
ಆ ಅನುಭವಗಳು ಬಹುಶಃ ಆ ಹಳ್ಳಿಯ ಸೆಳೆತವನ್ನು, ಪರಿಸರದ ಪ್ರೀತಿಯನ್ನು ಬೆಳೆಸೋದಕ್ಕೆ ಕಾರಣ ಆದವು ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಇವತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ಒಂದಷ್ಟು ಕೆಲಸಗಳು ಆಗ್ತಾ ಇದೆ. ಇವತ್ತು ಆಧುನೀಕರಣಕ್ಕೆ ಜನರು ಮಾರು ಹೋಗ್ತಾ ಹೋಗ್ತಾ ಪರಿಸರ ಸಂರಕ್ಷಣೆ ಏನಿದೆ ಅದನ್ನು ಮರಿತಾ ಇದ್ದಾರಾ ಜನ?
ಖಂಡಿತ. ಏನಾಗಿದೆ ಅಂತಂದರೆ, ನಮ್ಮ ಅನುಕೂಲಗಳನ್ನು ನೋಡ್ತಾ ನಾವು ಬೇರೆ ಬೇರೆ ರೀತಿಯ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಇರ್ತೀವಿ. ಉದಾಹರಣೆಗೆ ಒಂದು ನಗರಗಳ ಬೆಳವಣಿಗೆ ನೋಡಿ, ಬೆಂಗಳೂರು ಎಷ್ಟೋ ಕೆರೆಗಳನ್ನು ನುಂಗ್ತು, ಉದ್ಯಾನಗಳನ್ನು ಕಬಳಿಸ್ಬಿಡ್ತು, ಬೆಟ್ಟಗಳ ಕಲ್ಲುಗಳನ್ನು ಖಾಲಿ ಮಾಡಿ ಮತ್ತೇನೋ ಮಾಡೋಕೆ ಹೋದ್ವಿ.
ಹ್ಮ್. ಹ್ಮ್.
ಇದೆಲ್ಲವೂ ಕೂಡ ಅಭಿವೃದ್ಧಿಯ ಆಟಗಳು ಅಂತ ಹೇಳ್ತೀವಿ. ಅದಕ್ಕೆ ಪರಿಸರದ ಬೆಲೆ ಏನಾಗಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಗುಡ್ಡ ಕುಸಿತದ ಒಂದು ಕಡೆ ನೋಡ್ತಾ ಇದ್ದೀವಿ, ಇನ್ನೊಂದು ಕಡೆ ಮಳೆ ಕೊರತೆಯದು ಒಂದು ಕಡೆ ನೋಡ್ತಾ ಇದ್ದೀವಿ, ಅಂತರ್ಜಲ ಕುಸಿತದ ಕಾರಣಗಳನ್ನು ನೋಡ್ತಾ ಇದ್ದೀವಿ.
ಹ್ಮ್. ಹ್ಮ್.
ಆದರೆ ಇದೆಲ್ಲ ನಮ್ಮಿಂದ ಆಗಿದೆ ಅಂತ ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಹ್ಮ್.
ಈಗ ಕಲಿತ ನಾವು ಈ ಈ ಕಲಿಕೆಯನ್ನು ಮಾಡಲೇ ಇಲ್ಲ. ಅಂದರೆ ನೀರಿನ ಬಗ್ಗೆ, ಕಾಡಿನ ಬಗ್ಗೆ ಕಲಿಕೆ ಮಾಡಲೇ ಇಲ್ಲ. ಇದು ಹಣ ಇದ್ದರೆ ಎಲ್ಲದೂ ನಾವು ಪಡ್ಕೋಬೋದು, ದುಡ್ಡಿದ್ರೆ ಏನಾದರೂ ಮಾಡಿ ಖರೀದಿ ಮಾಡಿ ತಗೋಬೋದು ಅನ್ನೋ ಹಂತಕ್ಕೆ ಹೋದ್ವಿ.
ಹ್ಮ್.
ಇವತ್ತು ಕೊಳವೆ ಬಾವಿಯಲ್ಲಿ ನೀರಿಲ್ಲ ಅಂದರೆ ಟ್ಯಾಂಕರ್ ತರಿಸ್ರಾಯ್ತು, ಟ್ಯಾಂಕರಲ್ಲಿ ಇಲ್ಲ ಅಂದರೆ ಮತ್ತೆ ಯಾವುದೋ ದೂರದ ನದಿಯಿಂದ ನೀರು ತರಿಸ್ರಾಯ್ತು, ಈ ಲೆಕ್ಕಾಚಾರದಲ್ಲಿದೆ.
ಹ್ಮ್.
ಇದಿದೆಯಲ್ಲ, ಯಾವತ್ತು ಕಾಲು ಬುಡದ ನೀರನ್ನು ಕಳ್ಕೊಂಡ್ವೋ ಅವತ್ತು ಇದು ಸಮಸ್ಯೆಗಳನ್ನ ನಾವೇ ಹೇಳ್ಕೊಂಡಿದ್ದೀವಿ.
ಹ್ಮ್.
ಹಾಗಾಗಿ ನಾವೇ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಒಂದಿದೆ, ಈಗ ಬದಲಾವಣೆ ಆಗ್ಬಿಟ್ಟಿದೆ.
ಹ್ಮ್.
ಈಗ ಈಗ ಇರೋದನ್ನ ಸ್ವಲ್ಪ ಸುಧಾರಿಸ್ಕೊಂಡ್ರೆ ಸುಧಾರಣೆ ಆಗ್ತಿತ್ತು. ಈಗ ಉದಾಹರಣೆಗೆ ಇರೋ ರಸ್ತೆಯನ್ನು ಸ್ವಲ್ಪ ಉಳಿಸ್ಕೊಂಡು ಮರ ಸುಧಾರಣೆ ಆಗ್ತಿತ್ತು. ಸುಧಾರಣೆ ಬದಲು ಈಗ ಬದಲಾವಣೆಗಳೇ ಮಾದರಿಯಾಗಿಬಿಟ್ಟಿದೆ. ಅಂದರೆ ಇದ್ದಕ್ಕಿದ್ದಾಗೆ ನಾವು ಹೊಸ ರೂಪವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಹಳೆಯ ಸ್ವರೂಪಗಳನ್ನ ಕಳ್ಕೊಂಡಾಗ ಇದೆಲ್ಲವೂ ನೀರು, ವಾಯು ಎಲ್ಲದ ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೊಂದು ಮಿತಿ ಬೇಕು, ಎಷ್ಟು ಅಂತ ಒಂದು ಗಡಿ ಇರಬೇಕು, ಒಂದು ಧಾರಣಾ ಸಾಮರ್ಥ್ಯ ಅಂತೀವಿ. ಒಂದು ಒಂದು ಕೆರೆ ಸುತ್ತಮುತ್ತ, ಒಂದು ಹುಲ್ಲುಗಾವಲು ಸುತ್ತಮುತ್ತ, ಅಥವಾ ಒಂದು ಕೃಷಿ ಭೂಮಿಯನ್ನು ಅವಲಂಬಿಸಿ ಎಷ್ಟು ಜನ ಬದುಕಬಹುದು ಅಥವಾ ಇದು.
ಹ್ಮ್.
ಈಗ ಹಾಗೆ ನಗರಗಳು ಒಂದು ಮಿತಿ ಇರಬೇಕಿತ್ತು. ಈಗ ಬಹುಮಹಡಿಯ ಕಟ್ಟಡಗಳು ಎದ್ವು, ಅದು ಸೂಚಕ ಆಯಿತು ನಮಗೆ ಇಲ್ಲಿ ವಸತಿಯ ಸಮಸ್ಯೆ ಇದೆ ಅಂತ.
ಹ್ಮ್.
ಸಹಜವಾಗಿ ವಸತಿ ಸಮಸ್ಯೆಗಳು ಇದೆ, ನೀರಿನ ಸಮಸ್ಯೆನೂ ಶುರುವಾಯಿತು. ಅದೆಲ್ಲದ ಪರಿಣಾಮ ನಾವು ಇವತ್ತು ಹೌದು ಏರ್ತಾ ಇದೆ, ನೋಡ್ತಾ ಇದ್ದೀವಿ.
ಮತ್ತೆ ಜನಸಂಖ್ಯೆ ಕೂಡ ಏರ್ತಾ ಇರುವಂತದ್ದು. ಮತ್ತೆ ಪರಿಸರ ಸಂರಕ್ಷಣೆಗಾಗಿ ಸರ್ಕಾರ ಇವತ್ತು ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬಹುದು ಅಂತ ನಿಮ್ಮ ಅಭಿಪ್ರಾಯ ಏನು?
ಒಂದು ಸರ್ಕಾರದ ಏನಿದೆ ನೀತಿ ನಿಯಮಗಳು, ಕಾನೂನು ಎಲ್ಲದೂ ಇದೆ.
ಹ್ಮ್.
ಕಾಯ್ದಿಟ್ಟ ಅರಣ್ಯದಲ್ಲಿ ಹೀಗಿರಬೇಕು, ಮತ್ತೊಂದು ಎಲ್ಲದೂ ಇದೆ.
ಹ್ಮ್.
ಆದರೆ ಎಷ್ಟು ಅಳವಡಿಕೆ ಆಗುತ್ತೆ ಅನ್ನೋದು ಮುಖ್ಯವಾದದ್ದು.
ಹ್ಮ್.
ಯಾಕೆಂದರೆ ಕಾನೂನಿದೆ, ಅಧಿಕಾರಿಗಳಿದ್ದಾರೆ, ಬೇರೆ ಬೇರೆ ಇಲಾಖೆಗಳಿದೆ. ನದಿ ಮಾಲಿನ್ಯ ಮಾಡಬಾರ್ದು ಅಂತಾರೆ, ಪ್ರತಿ ವರ್ಷ ಇಷ್ಟು ನದಿಗಳು ಮಾಲಿನ್ಯಕ್ಕೊಳಪಟ್ಟಿದೆ ಅಂತ ರಿಪೋರ್ಟ್ ಕೊಡ್ತಾರೆ, ಕೈಗಾರಿಕೆಗಳಿಂದ ಇಷ್ಟು ವಲಸೆ ಹೋಗ್ತಾ ಇದೆ ಅಂತ ನಮ್ಮ ಕಣ್ಣೆದುರು ಕಾಣುತ್ತೆ.
ಹ್ಮ್.
ಈಗ ಹೊಸತೇನೂ ಮಾಡಬೇಕಾಗಿಲ್ಲ, ಇರೋದನ್ನು ಅದನ್ನು ಹೇಗೆ ನಾವು ಕಾರ್ಯರೂಪಕ್ಕೆ ತರ್ತೀವಿ ಅನ್ನೋದು ಮುಖ್ಯವಾಗುತ್ತೆ. ಈಗ ವನ್ಯಜೀವಿ ಸಂರಕ್ಷಣೆಗೆ ಸಂಬಂಧಪಟ್ಟ ಬೇಕಷ್ಟು ನಿಯಮಗಳಿದ್ದಾವೆ, ಆದರೆ ಮಾಡೋರು ಯಾರು?
ಹ್ಮ್.
ಈಗಿನ ರಾಜಕೀಯದ ಆಟದಲ್ಲಿ ರಕ್ಷಣೆ ಪ್ರಾಣಿ ವನ್ಯಜೀವಿಗಳಿಗಿಂತ ಅಥವಾ ಅರಣ್ಯಕ್ಕಿಂತ ರಕ್ಷಣೆ ಯಾರು ಅಪರಾಧಿ ಇದನ್ನೋ ಅವನ ರಕ್ಷಣೆ ಮಾಡೋದು ಹೆಚ್ಚು ಲಾಭದಾಯಕ ಆಗಿಬಿಟ್ಟಿದೆ. ಅವರನ್ನು ರಕ್ಷಣೆ ಮಾಡದೆ ಲಾಭದಾಯಕ ಆಗಿರೋದ್ರಿಂದ ಇವತ್ತು ಸಮಸ್ಯೆ ಏನಾಗಿದೆ ಅಂದರೆ ಅದು ಬೆಳೀತಾ ಬೆಳೀತಾ ಹೋಗ್ತಾ ಇದೆ. ಹಾಗಾಗಿ ಕಾನೂನು ಇದ್ದೂ ಕೂಡ ಹೇಳ್ತೀವಿ ಅದು ಹಲ್ಲಿದ್ದ ಇಲ್ಲದ ಹಾವಾಗಿದೆ ಅಂತ ಹೇಳ್ತೀವಲ್ಲ, ಆ ಥರದ ಸ್ಥಿತಿಯಲ್ಲಿ.
ಪತ್ರಿಕೋದ್ಯಮ ಅಂತ ಹೇಳುದು ಹೆಜ್ಜೆ ಹೆಜ್ಜೆಗೂ ಸ್ಟ್ರಗಲ್ ಮಾಡ್ಬೇಕಾದ ಒಂದು ಕ್ಷೇತ್ರ. ಅದ್ರಲ್ಲೂ ಪರಿಸರ ಪತ್ರಿಕೋದ್ಯಮ ಅಂತ ಹೇಳುವಾಗ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಇವತ್ತು ಅದ್ರಲ್ಲಿ ಮುಂದೆ ಬರ್ತಾ ಇಲ್ಲ ಅಂತ. ಯಾಕಿದು ರೆವೆನ್ಯೂ ಜನರೇಟಿಂಗ್ ಕ್ಷೇತ್ರ ಅಲ್ಲ ಅಂತ ಹೇಳಿ ಯಾಕೆ ಬರ್ತಾ ಇಲ್ಲ?
ಇಲ್ಲ ಇಲ್ಲ, ಈಗ ಬರಲೇಬೇಕಲ್ಲ. ಈಗ ಬದಲಾದ ಹವಾಮಾನ ಮತ್ತೊಂದು ಕಾರಣಗಳಿಗಾಗಿ ಇವತ್ತು ಎಲ್ಲರದ್ದು ಪರಿಸರದ ಪ್ರಶ್ನೆ ಇದೆ.
ಹ್ಮ್.
ನಮ್ಮ ಊಟದ ತಟ್ಟೆಯಲ್ಲಿರೋ ಅನ್ನ ಚೆನ್ನಾಗಿರ್ಬೇಕು, ನಾವು ಆಸ್ಪತ್ರೆ ಸೇರಿದ್ರೆ ಚೆನ್ನಾಗಿರ್ಬೇಕಂದ್ರೆ ಪರಿಸರ ಚೆನ್ನಾಗಿರ್ಬೇಕು.
ಹ್ಮ್.
ಇಂಥ ಜಾಗೃತಿಗೆ ಪರಿಸರ ಪತ್ರಿಕೋದ್ಯಮದ ಕೊಡುಗೆಗಳನ್ನು ಇನ್ನು ಮುಂದೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಬೇಕಾದಂಥ ಅಗತ್ಯ ಇದೆ.
ಹ್ಮ್.
ಒಂದು ಬರ್ತಾ ಇಲ್ಲ ಅಂದ್ರೆ ಆಸಕ್ತಿ ಮುಖ್ಯ ಜನರದ್ದು. ಈಗ ಕೇವಲ ಪತ್ರಕರ್ತರು ಅಂತಲ್ಲ, ಎಲ್ಲರಿಗೂ ಪರಿಸರ ಆಸಕ್ತಿ ಬೇಕಾಗಿದೆ.
ಹ್ಮ್.
ಇದೊಂದು ಆಸಕ್ತಿ ಬೆಳೆಸ್ಕೊಳ್ಳೋದು ಹೇಗೆ ಅಂದರೆ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಓದೋದಕ್ಕೆ ಕಲಿಬೇಕು. ಅದು ತಕ್ಷಣಕ್ಕೆ ಬರೋದಿಲ್ಲ, ಅದು ನಾವು ಮೈಗೂಡಿಸ್ಕೋಬೇಕು ಅನಿವಾರ್ಯತೆ.
ಹ್ಮ್.
ಈಗ ನಾವು ಇದು ಸ್ನಾನಕ್ಕೆ ಸೋಪ್ ಹಚ್ಚಿ ನೊರೆ ಎಲ್ಲ ಮೈ ತುಂಬಿರುತ್ತೆ, ಆಗ ನಳದಲ್ಲಿ ನೀರೇ ಬರೋದಿಲ್ಲ, ಆಗ ನೀರಿನ ಬೆಲೆ ಎಷ್ಟು ಅಂತ ಗೊತ್ತಾಗುತ್ತೆ ನಮಗೆ.
ಹ್ಮ್.
ಹಾಗೇನೆ ಪ್ರತಿಯೊಂದು ಕೂಡ ಅನುಭವಿಸಿದಾಗ ಅದ್ರ ಅರ್ಥ ಆಗುತ್ತೆ. ಕೊರೋನಾ ಕಾಲದಲ್ಲಿ ನೋಡಿ, ಎಲ್ಲ ದುಡ್ಡಿದ್ದವನು ಕೂಡ ಉಪವಾಸವಿದ್ದ, ಪಾಠ ಕಲಿಬೇಕಿತ್ತು.
ಹ್ಮ್. ಹ್ಮ್.
ಬರಗಾಲ ಬಂತು ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲೂ ಜೋರು ಬರಗಾಲ ಬಂತು, ಬಿಂದಿಗೆ ನೀರಿಗೂ ತೊಂದರೆ ಆಯಿತು. ಒಂದಿಷ್ಟು ಪಾಠ ಸಿಕ್ತು, ಆದರೂ ಎಲ್ಲರಿಗೂ ಗೊತ್ತಾಗಿಲ್ಲ. ಮತ್ತೆ ಜೋರಾಗಿ ಮಳೆ ಬಂದಾಗ ಅದನ್ನು ಮರ್ತು ಬಿಡ್ತಾರೆ.
ಹ್ಮ್.
ಮರಿಬಾರ್ದು, ಎಚ್ಚರ ಬೇಕು. ನಾವು ಇತಿಹಾಸದಿಂದ ಪಾಠ ಕಲಿಬೇಕಾಗುತ್ತೆ. ಆ ಕಲಿತು ಅದನ್ನು ಅಳವಡಿಸ್ಕೊಳ್ಳುವಂಥ ಇದು ಅದು ಪತ್ರಿಕೋದ್ಯಮಿ ಆಗಿರ್ಬೇಕು, ಎಲ್ಲರಲ್ಲೂ ಬೇಕಾಗುತ್ತೆ. ಹಾಗಾಗಿ ಪರಿಸರ ಪತ್ರಿಕೋದ್ಯಮಕ್ಕೆ ಅವಕಾಶ ಇದೆ, ಮಾಡಬೇಕಾದ ಕೆಲಸ ನಮ್ಮ ಕರ್ತವ್ಯ ಇದೆ, ಎಲ್ಲರೂ ಆ ಕೆಲಸವನ್ನಲ್ಲಿ ಭಾಗಿಯಾಗಬೇಕು. ಅದು ನಾವು ಹೇಳ್ತೀವಿ, ವಿಷಯ ತಜ್ಞತೆ ಬೇಕು.
ಹ್ಮ್.
ಈ ಲೇಖನಕ್ಕಾಗಿ ಲೇಖನ ಬರೆಯೋದು ಮತ್ತೇನೋ ಮಾತಾಡೋದು ಅಂತಲ್ಲ, ಆ ಕ್ಷೇತ್ರದಲ್ಲಿ ಪರಿಣಿತಿ ಪಡ್ಕೊಂಡು ಹೇಳಿದರೆ ಅದು ಹೆಚ್ಚು ಪರಿಣಾಮಕಾರಿ. ಇಲ್ಲಾಂದ್ರೆ ನೀವು ಬರೆಯೋದೇ ಎಷ್ಟು, ನೀವು ಹೇಳೋದೇ ಎಷ್ಟು ಅಂತ ಆಗ್ಬಿಡುತ್ತೆ.
ಹ್ಮ್.
ಹಾಗಾಗಿ ನಾವು ಏನು ಹೇಳ್ತೀವೋ ಅದಕ್ಕೆ ಪೂರಕವಾದಂಥ ಸಂಬಂಧ ಇರಬೇಕಾಗುತ್ತೆ. ನಾವು ನೀರು ಉಳಿಸಿ ಅಂತ ಹೇಳುವಾಗ ನೀರು ಉಳಿಸುವ ಕೆಲಸಗಳನ್ನು ಮಾಡಬೇಕಾಗುತ್ತೆ, ಅರಣ್ಯದ ಬಗ್ಗೆ ಹೇಳುವಾಗ ಅದು ಕೆಲಸ ಮಾಡಬೇಕಾಗುತ್ತೆ, ವನ್ಯಜೀವಿ ಬಗ್ಗೆ ಹೇಳುವಾಗ ಅದನ್ನ ಕೆಲಸ ಮಾಡಬೇಕಾಗುತ್ತೆ. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಏನು ಹೇಳೋಕೆ ಹೋಗ್ತೀವೋ ಆ ಕ್ಷೇತ್ರದ ನಮ್ಮ ಹೆಜ್ಜೆಗಳು ಇದ್ದರೆ ಆಡಿ ಮಾಡಿ ಹೇಳುವ ಶಕ್ತಿನೇ ಬೇರೆ ಆಗುತ್ತೆ.
ಹ್ಮ್.
ಹಾಗೆ ಅದು ಮುಖ್ಯವಾದಾಗ.
ಒಬ್ಬ ಪರಿಸರ ಪ್ರೇಮಿಯಾಗಿ ನೀವು ಸ್ಥಾಪಿಸಿರುವಂತದ್ದು ಕಾನ್ಮನೆ ನಿಸರ್ಗ ಜ್ಞಾನ ಕೇಂದ್ರ ಅಂತ ಹೇಳಿ, ಏನಿದು, ಇದರ ಕಾರ್ಯಚಟುವಟಿಕೆಗಳು ಹೇಗೆ ನಡೀತದೆ ಅಂತ?
ಒಂದು, ನಾನು ಮಕ್ಕಳಿಗೆ ಪರಿಸರ ಶಿಕ್ಷಣ ಕಾರ್ಯಕ್ರಮವನ್ನು ಮಾಡ್ತಿದ್ದೆ. ಎರಡು ಸಾವಿರದ ಒಂದರಿಂದನೇ ನಾನು ದಾಂಡೇಲಿ ಬೇರೆ ಬೇರೆ ಭಾಗದಲ್ಲಿ ಮಕ್ಕಳಿಗೆ ನಿಸರ್ಗ ವಿಸ್ಮಯ ಪರಿಸರ ಶಿಕ್ಷಣ ಕಾರ್ಯಕ್ರಮವನ್ನು ಆರಂಭಿಸಿದ್ದೆ.
ಹ್ಮ್. ಹ್ಮ್.
ಆಗಲೇ ಬೇರೆ ಬೇರೆ ಕಡೆಯಿಂದ ಮಕ್ಕಳು ಬರ್ತಾ ಇದ್ರು ಶಿಬಿರಕ್ಕೆ.
ಹ್ಮ್.
ನಮ್ಮಲ್ಲಿ ಗ್ರಾಮ ಅರಣ್ಯ ಸಮಿತಿ ಕರ್ನಾಟಕ ಅರಣ್ಯ ಇಲಾಖೆಯಿಂದ ರಚನೆ ಆದಾಗ ಹೊಸ ಚಟುವಟಿಕೆಗಳು ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದ, ಹೀಗೆ ಮಾಡಿದ್ರೆ ಸಾಧ್ಯತೆ ಇದೆಯಲ್ಲ ಅಂತ ಅನಿಸ್ತು. ಯಾಕೆಂದರೆ ರಾಜ್ಯದಲ್ಲಿ ಲೋಕಲ್ ಜ್ಞಾನವನ್ನು, ನೈಸರ್ಗಿಕ ನಿಸರ್ಗದ ಸ್ಥಳೀಯ ಜ್ಞಾನವನ್ನು ಪರಿಸರ ಶಿಕ್ಷಣಕ್ಕೆ ಬಳಸ್ತಾ ಇಲ್ಲ. ನಾವೇನೋ ಯಾವುದೋ ವಿಜ್ಞಾನಿಗಳು ಸಂಶೋಧನೆ ಮಾಡಿದ್ದನ್ನು ಮತ್ತೊಂದನ್ನು ನಾವು ಹೇಳ್ತಾ ಇರ್ತಿದ್ವಿ, ಆದರೆ ಅದು ಮಕ್ಕಳ ತಲೆಗೆ ತಲುಪೋದಿಲ್ಲ ಆಗಿತ್ತು. ತೀರಾ ಅದನ್ನೊಂದು ಎತ್ತರದಲ್ಲಿ ಹೇಳೋ ಬದಲು ಸ್ಥಳೀಯ ಅನುಭವದ ಮೂಲಕ ಹೇಳಿದರೆ ಹೆಚ್ಚು ಪರಿಣಾಮಕಾರಿ ಆಗುತ್ತೆ ಅಂತ ಒಂದು ಪ್ರಯೋಗ ಶುರುವಾಯಿತು.
ಹ್ಮ್
ಅದು ಎರಡು ಸಾವಿರದ ಒಂದರಿಂದ ನಡೆದಿತ್ತು. ಹಾಗಾಗಿ ಕಳವೆಯ ಗ್ರಾಮ ಅರಣ್ಯ ಸಮಿತಿ, ಕರ್ನಾಟಕ ಅರಣ್ಯ ಇಲಾಖೆ, ಹಳ್ಳಿಗರೆಲ್ಲರ ಸಹಕಾರದೊಂದಿಗೆ ಕಾನ್ಮನೆ ನಿಸರ್ಗ ಜ್ಞಾನ ಕೇಂದ್ರ ಎರಡು ಸಾವಿರದ ಹದಿಮೂರರಲ್ಲಿ ಅದು ಆರಂಭ ಆಯಿತು.
ಹ್ಮ್
ಅಂದರೆ ಹದಿನಾಲ್ಕು ಜೂನ್ ಐದಕ್ಕೆ ಉದ್ಘಾಟನೆ ಆಯಿತು.
ಹ್ಮ್
ಇನ್ನು ಪರಿಸರ ಶಿಕ್ಷಣ ಕಾರ್ಯಕ್ರಮಗಳು ಇಲ್ಲಿ ಆರಂಭವಾದವು. ಮೊದಲು ಬೇರೆ ಬೇರೆ ಕಡೆ ನಡೀತಿತ್ತು.
ಹ್ಮ್
ನಾವು ಹೇಳ್ತೀವಲ್ಲ, ಟೆಂಟ್ ಆಟ ಹೋಗಿ ಥಿಯೇಟರ್ ಆಟ ಶುರುವಾಯಿತು ಅಂತ. ಹಾಗೆಯೇ ನಮ್ಮಲ್ಲಿ ವಿಶೇಷವಾಗಿ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ ಪಾಠ ಮಾಡೋದಕ್ಕೆ ಬೇರೆ ಬೇರೆ ಸಬ್ಜೆಕ್ಟ್ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಅವರು ಇಲ್ಲಿ ಬರ್ತಾರೆ. Three days, two days, one day ಈ ಥರ ಶಿಬಿರಗಳು ನಡೀತವೆ.
ಹ್ಮ್
ಅಡಿಗೆಯಿಂದ, ಆಹಾರದಿಂದ, ಚಾರಣದಿಂದ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು, ಉಪನ್ಯಾಸ, ಬೇರೆ ಬೇರೆ ಸ್ಲೈಡ್ ಶೋಗಳು ಈ ಮೂಲಕ ಇಲ್ಲಿ ನಡೀತದೆ.
ಹ್ಮ್ ಹ್ಮ್
ಯಾವತ್ತು ಮೊದಲ ಶಿಬಿರಗಳಲ್ಲಿ ಭಾಗವಹಿಸಿದ್ರಲ್ಲ ಎರಡು ಸಾವಿರದ ಒಂದು ಎರಡರಲ್ಲಿ, ಅವ್ರು ಇವತ್ತು ಕೂಡ ಸಂಪರ್ಕದಲ್ಲಿ ಇದ್ದಾರೆ.
ಹ್ಮ್ ಹಾ
ಅದೊಂದು ಖುಷಿಯ ಸಂಗತಿ.
ಹ್ಮ್
ಯಾವ್ದಾದ್ರು ಸಾಮಾನ್ಯವಾಗಿ ಒಂದೆರಡು ದಿವಸ ಭೇಟಿಯಲ್ಲಿ ಮರ್ತೋಗ್ಬಿಡ್ತೀವಿ ನಾವು ಇಲ್ಲಿ.
ಹ್ಮ್
ಹಾಗಾಗಿ ಆ ನೆನಪಿಸ್ಕೋತಾರೆ ಅದನ್ನು, ಅದು ಮುಖ್ಯವಾದಂಥ ಸಂಗತಿ.
ಹ್ಮ್.
ಮತ್ತು ಆ ಮೂಲಕವಾಗಿ ಕೆಲವು ರಚನಾತ್ಮಕ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಿದೆ.
ನಾನು ಒಂದಷ್ಟು ಪದಗಳನ್ನ ಹೇಳ್ತೇನೆ, ಅದು ಹೇಳುವಾಗ ನಿಮಗೆ ಏನ್ ನೆನಪಿಗೆ ಬರ್ತದೆ ಅಂತ ಥಟ್ ಅಂತ ಹೇಳ್ಬೇಕು. ಪರಿಸರ,
ಜೀವನ ಪಠ್ಯ,
ಪತ್ರಿಕೋದ್ಯಮ,
ಒಂದು ದಾಖಲಾತಿ,
ಕೃಷಿ,
ಅನ್ನದ ದಾರಿ,
ಬರವಣಿಗೆ,
ಒಂದು ಶ್ರದ್ಧೆ,
ಕೃತಕ ಬುದ್ಧಿಮತ್ತೆ,
ಇನ್ನೂ ಹೊಸ ಹುಡುಕಾಟ,
ವನ ಸಾಕ್ಷರತೆ,
ಅರಿವಿನ ದಾರಿ,
ದೇವರ ಕಾಡು,
ಸಂರಕ್ಷಣೆಯ ದಾರಿ,
ಜೇನು ಮತ್ತು ಚಿಟ್ಟೆ,
ಪರಿಸರ ಕಲಿಕೆಯ ಮಾರ್ಗ,
ಮೋನೋಕಲ್ಚರ್ ಮಹಾಯಾನ,
ಅರಣ್ಯ ಜ್ಞಾನದ ಹತ್ಯಾಕಾಂಡ.
ಪತ್ರಕರ್ತರ ಟೈಮ್ ಉಂಟಾ ಪುಸ್ತಕ,
ಕೇಳಬೇಕು ಅಧ್ಯಯನಕ್ಕೆ.
ಶಿರಸಿಯ ಕಳವೆ,
ಒಂದು ಸಾಮಾನ್ಯವಾದಂಥ ಹಳ್ಳಿ,
ಶಿವಾನಂದ ಕಳವೆ.
ಸಾಮಾನ್ಯ ಹಳ್ಳಿಯ ಸಾಮಾನ್ಯ ವ್ಯಕ್ತಿ.
ನೀವು ವಿದ್ಯಾರ್ಥಿಗಳ ಜೊತೆ ಸುಮಾರು ವರ್ಷಗಳಿಂದ ಒಡನಾಟ ಹೊಂದಿರುವವರು, ವಿದ್ಯಾರ್ಥಿಗಳಿಗೆ ಏನು ಸಂದೇಶವನ್ನ ನೀಡಲಿಕ್ಕೆ ಇಚ್ ಇಚ್ಛೆ ಪಡ್ತೀರಿ?
ಕಲಿಕೆ ಅನ್ನೋದು ಕ್ಲಾಸ್ ರೂಮ್ನಲ್ಲಿ ಮಾತ್ರ ಇಲ್ಲ, ಪ್ರತಿ ಹಂತದಲ್ಲೂ ಇದೆ. ನೀವು ಮನೆಯಲ್ಲಿ ಊಟ ಮಾಡುವಾಗ, ತೋಟಕ್ಕೆ ಹೋದಾಗ, ಕಾಲೇಜಿಗೆ ಬರುವಾಗ ನೋಡಿದ ನಿತ್ಯ ಒಂದಿಷ್ಟಾದರೂ ಹೊಸ ವಿಚಾರಗಳನ್ನು ಕಲಿಯೋದಕ್ಕೆ ಪ್ರಯತ್ನ ಮಾಡಿ, ಟಿಪ್ಪಣಿ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ನಿಮ್ಮಲ್ಲಿ ಮೊದಲು ಪ್ರಶ್ನೆಗಳು ಹುಟ್ಟಲಿ. ಆ ಪ್ರಶ್ನೆಗಳು ಹುಟ್ಟಿದ್ರೆ ಆ ಉತ್ತರಗಳನ್ನು ಹುಡುಕ್ತಾ ಹುಡುಕ್ತಾ ಹೋಗ್ತೀರಿ. ಪ್ರಶ್ನೆಗಳಿಲ್ಲದೆ ಹೋದರೆ ನಾವು ಬೆಳೆಯೋದೇ ಸಾಧ್ಯವೇ ಇಲ್ಲ. ಹಾಗಾಗಿ ನಿತ್ಯ ಪ್ರಶ್ನೆಗಳು ಹುಟ್ಟಲಿ, ಆ ಪ್ರಶ್ನೆಗಳನ್ನು ಬೇಕಾದ ಉತ್ತರಗಳ ಹುಡುಕಾಟಕ್ಕೆ ಒಂದು ಶೋಧ ಬುದ್ಧಿ ಬೆಳೆಯಲಿ, ಆ ಮೂಲಕವಾಗಿ ಒಂದು ಜೀವನ ಶಿಸ್ತು ಮೂಡಲಿ ಅಂತ ಹೇಳ್ತೀನಿ.
ಧನ್ಯವಾದಗಳು ಸರ್. ಇಷ್ಟು ಹೊತ್ತು ನಮ್ಮ ಜೊತೆ ನಿಮ್ಮ ಮನದಾಳದ ಮಾತುಗಳು, ಅಂತರಂಗದ ಮಾತುಗಳೇನಿದೆ ಅದನ್ನ ಹಂಚಿಕೊಂಡಿದ್ದೀರಿ.
ನಮಸ್ತೆ.
ನೀವು ಇಷ್ಟು ಹೊತ್ತು ನೋಡಿದ್ದು ಹೆಜ್ಜೆಗೊಂದು ಮಾತು ಕಾರ್ಯಕ್ರಮ. ನೋಡ್ತಾ ಇರಿ ವಿಕಸನ ಟಿವಿ ಪುತ್ತೂರು.